ಸ್ಥಳೀಯ ಶಾಸಕರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ನಮಗೆ ವಿಷ ತಂದುಕೊಡಿ, ಇಲ್ಲ ರಾಜೀನಾಮೆ ಕೊಡಿ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿಯ ಬಿಕ್ಕೋಡು ನೀಡುಮನಹಳ್ಳಿ ಗಿಂಡಿನಮನೆ ಗ್ರಾಮದಲ್ಲಿ ರೈತರು ಬೆಳೆದಿರುವ ಜೋಳವನ್ನು ಸಂಪೂರ್ಣ ನಾಶ ಮಾಡಿ ಮೂರು ದಿನಗಳಿಂದ ಮನೆಯ ಅಕ್ಕಪಕ್ಕದಲ್ಲಿ ಬೀಡು ಬಿಟ್ಟಿರುವ ಕಾಡಾನೆಗಳಿಂದ ಬೇಸತ್ತಿರುವ ಗ್ರಾಮಸ್ಥರು. ಇಂದು ಬೆಳಗ್ಗೆ ಸುಮಾರು ಹತ್ತು ಕಾಡಾನೆಗಳ ಹಿಂಡೊಂದು ಗ್ರಾಮದೊಳಗೆ ಮನೆಯ ಅಕ್ಕಪಕ್ಕದಲ್ಲೇ ಓಡಾಡುತ್ತಿರುವ ಆನೆಗಳಿಂದ ಮನೆಯಿಂದ ಹೊರಬರಲಾಗದೆ ಭಯದಿಂದ ಕಂಗಾಲಾಗಿರುವ ಗ್ರಾಮಸ್ಥರು. ಈ ಸಂದರ್ಭ ಗ್ರಾಮಸ್ಥರಾದ ಪವನ್ ಕುಮಾರ್, ಪುನೀತ್, ಭರತ್ ಮಾತನಾಡಿ, ಅರಣ್ಯ ಇಲಾಖೆ ಹಾಗೂ ಶಾಸಕರು ಕಾಫಿ ಬೆಳೆಗಾರರಿಗೆ ಮಾತ್ರ ಅವರ ಕಷ್ಟಗಳಿಗೆ ಸ್ಪಂದಿಸಿ ಅವರಿಗೆ ಪರಿಹಾರ ಕೊಟ್ಟರೆ, ಆದರೆ ಕಷ್ಟಪಟ್ಟು ಬೆಳೆದಂತಹ ಬೆಳೆ ಕಾಡಾನೆಯಿಂದ ನಾವು ಬೆಳೆದಂತಹ ಶುಂಠಿ, ಜೋಳ, ಭತ್ತ ಸಂಪೂರ್ಣ ನಾಶವಾಗಿದೆ. ಇದಕ್ಕೆ ಯಾರು ಪರಿಹಾರ ಕೊಡುತ್ತಾರೆ? ಈಗಾಗಲೇ ನಮ್ಮ ಗ್ರಾಮದಲ್ಲಿ ಮೂವತ್ತು ಆನೆಗಳ ಎರಡು ತಂಡವಾಗಿರುವ ಕಾಡಾನೆಗಳ ಗುಂಪು ಸಂಪೂರ್ಣವಾಗಿ ಬೆಳೆಗಳನ್ನು ನಾಶ ಮಾಡಿ ದಾಂಧಲೆ ಮಾಡುತ್ತಿದ್ದರೂ ಸಹ ಶಾಸಕರಾಗಲಿ ಅರಣ್ಯ ಇಲಾಖೆ ಅಧಿಕಾರಿಗಳಾಗಲಿ ನಮ್ಮ ನೋವನ್ನು ಕೇಳುತ್ತಿಲ್ಲ. ದಯಮಾಡಿ ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ, ನಮಗೆ ವಿಷವಾದರೂ ಕೊಡಿ, ಇಲ್ಲವಾದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ಎಂದು ಕಣ್ಣೀರು ಹಾಕಿದರು. ನಂತರ ಮಾತನಾಡಿದ ಕೆಡಿಪಿ ಸದಸ್ಯ ಚೇತನ್ ಸಿ ಗೌಡ, ನಮ್ಮ ಹೋಬಳಿಯಲ್ಲಿ ಸುಮಾರು ಒಂದು ವಾರದಿಂದ ಮೂವತ್ತು ಆನೆಗಳು ಬೀಡು ಬಿಟ್ಟಿದ್ದು ಗ್ರಾಮದಲ್ಲಿ ಆತಂಕ ಸೃಷ್ಟಿಯಾಗಿದೆ. ರೈತರು ಕಷ್ಟಪಟ್ಟು ಬೆಳೆದಿರುವ ಬೆಳೆಗಳು ಹಾನಿಯಾಗುತ್ತಿದೆ. ಕಾಫಿ, ಅಡಿಕೆ, ಜೋಳ ಸಂಪೂರ್ಣ ನಾಶವಾಗಿದೆ. ಕೂಲಿ ಕಾರ್ಮಿಕರ ಸ್ಥಿತಿ ಚಿಂತಾಜನಕವಾಗಿದೆ. ಜನರು ತಮ್ಮ ಹೊಲಗದ್ದೆ ತೋಟಕ್ಕೆ ಹೋಗಲು ಭಯಪಡುತ್ತಿದ್ದಾರೆ. ಯಾವುದೇ ಅಧಿಕಾರಿಗಳಾಗಲಿ ಅರಣ್ಯ ಇಲಾಖೆಯವರಾಗಲಿ ಶಾಸಕರು ಕೂಡ ಈ ಕಡೆ ಗಮನ ಹರಿಸುತ್ತಿಲ್ಲ. ನಮ್ಮ ಹೋಬಳಿಯಲ್ಲಿ ಸುತ್ತಮುತ್ತ ಯಾವುದೇ ಗ್ರಾಮದಲ್ಲಿ ಇಂದಿನಿಂದ ಯಾವುದೇ ಹಾನಿ ಅಥವಾ ಯಾವುದೇ ಜನರಿಗೆ ತೊಂದರೆಯಾದರೂ ಅದಕ್ಕೆ ಶಾಸಕರೇ ನೇರ ಹೊಣೆಯಾಗುತ್ತಾರೆ ಎಂದು ತಿಳಿಸಿದರು.
ಹೂ, ಏನ್ ಸ್ಪೀಡಲ್ಲಿ ಓಡ್ತಾ ಇದು?
ಉದ್ದ ಇದನ್ನಲ್ಲ ತಿನ್ನು ನೋಡು, ಹೊಟ್ಟೆ ನೋಡು ಅಲ್ಲಿ. ನಮ್ಮಲ್ಲಿ ಏಳೆಲ್ಲ ಇಲ್ಲೇ ಐತಲ್ಲ ಒಳಗಡೆ. ಅದು ಎಲ್ಲ ಜನ ಇಲ್ಲೇ ಇದೀವಲ್ಲ, ಬರ್ತಾ ಇರ್ತಾವೆ.
ಹ್ಮ್.
ಹಾಂ, ಈಗ ಹಂಗೆ ದಾಟಿದ್ವು ಮಗ ಕೆಳಗಡೆ ದಾಟಿದ್ವು ದಾಟಿದ್ವು ಕೆಳಗಡೆ ಕಲ್ಲು ಬರ್ತವೆ.
ಹ್ಮ್. ಹ್ಮ್.
ಬರೀ ಕಾಫಿ ಬೆಳೆಗಾರರಿಗೆ ಇದು ಪರಿಹಾರ ಕೊಡ್ತೀರಲ್ಲ, ಬರೀ ಕಾಫಿ ಬೆಳೆಗಾರ ನಾವೆಲ್ಲಿ ಎಲ್ಲಿ ಏನ್ ಮಾಡೋದು ನಾವು?
ಕಾಫಿ ಒಂದೇ ಇರುತ್ತೆ, ತೋಟದಲ್ಲಿ ಮೆಣಸು ಇರುತ್ತೆ, ಅಡಿಕೆನೂ ಇರುತ್ತೆ, ಯಾವ್ದ್ರಲ್ಲಾರ ಒಂದ್ರಲ್ಲಿ ಬರುತ್ತೆ. ಈಗ ಜೋಳ ಒಂದೇ ಬರೋದು, ಏನ್ ಮಾಡೋದು?
ಅದ್ರಲ್ಲೆಲ್ಲ ಲಕ್ಷ ಲಕ್ಷ ದುಡ್ಕಾತಾರೆ. ನಾವು ಜೋಳ ಒಂದ್ ವರ್ಷ ಎಲ್ಲ ಇದರಲ್ಲೇ ಕಾಯ್ತಾ ಕೂತಿರ್ತೀವಪ್ಪ.
ಆ
ರಾಗಿ, ಭತ್ತ, ಜೋಳ ಅಂತೇಳಿ ನಾವು ಅದ್ ಬೆಳ್ಕಂದಿ ಬರೀ ಅವ್ರು ಮಾತ್ರ ರೈತರು, ನಾವು ರೈತರಲ್ವಾ?
ಆ?
ಹಾ, ಈ ಕಾಫಿ.
ಅವ್ರ ಕಾಫಿ ಹೋದ್ರೆ ಮೆಣಸಾರ ಸಿಕ್ಕುತ್ತೆ, ನಮಗೆ ಅದ್ ಸಿಕ್ಕುತ್ತಾ?
ಬೆಳೆಗಾರರು ಹೋಲೆ
ಇಲ್ಲಿ ಜೋಳ ಮುರಿದು ಹೋದ್ಮೇಲೆ ಹೋಯ್ತದ್, ಮತ್ತೆ ಚಿಗುರು ಬರುತ್ತಾ?
ಕಾಫಿ ಗಿಡದಲ್ಲಿ ಹೋಲಿ ಕಂಕುಡಿನಾರು ಬಿಡ್ಕೋಬಹುದು.
ಹಾ,
ಹಾ, ಶಾಸಕರ ನೀವೇನಾರು ಮಾಡಿ, ನೀವ್ ಇಲ್ಲಾಂದ್ರೆ ಇಲ್ಲಿ ಬಂದ್ ಏನಾರು ಪರಿಹಾರ ಕೊಡಿ, ಇಲ್ಲಾಂದ್ರೆ ಒಂದ್ ಬಾಟ್ಲು ವಿಷ ತಂದು ಕೊಟ್ಬಿಡಿ ನಮಗೆ.
ಇಲ್ಲ ನೀವೇ ರಾಜೀನಾಮೆ ಕೊಡಿ ಅತ್ಲೆ, ನಾವೇ ಸತ್ತೋಗ್ಬಿಡ್ತೀವಿ ಅತ್ಲೆಗೆ.
ಹಾ,
ಕಾಫಿ ಬೆಳೆಗಾರರು ಕಾಫಿ ಬೆಳೆಗಾರರು ಅಂತ ಕಾಫಿ ಬೆಳೆಗಾರನೇ ನೋಡ್ಕೊ ಹೋಗ್ತಿರಲ್ಲ, ನಾವೇನ್ ರೈತರಲ್ವಾ? ನಾವು ಇಲ್ಲಿ ರಾಗಿ ಜೋಳ ಭತ್ತ ಎಲ್ಲ ಹಾಕ್ಯಂಡ್ ಈ ತರ ಮಾಡುವಾದ್ರೆ ವರ್ಷ ಎಲ್ಲ ಬೆಳ್ಕಂಡು ನಾವು ಏನ್ ಮಾಡ್ಕೋ, ಏನ್ ತಿನ್ಬೇಕು, ಏನ್ ಮಾಡ್ಕೋಬೇಕು?
ಕಾಫಿ ಬೆಳೆಗಾರರಿಗೆ ಡ್ರಿಪ್ ಇರಿಗೇಷನ್ ಇಂದ ಇದು ಕೃಷಿ ಇಲಾಖೆ ತನಕನೂ ಇದು ಇದು ಕೊಡ್ತೀರಾ.
ಹಾ ಹಾ
ನಮಗ್ ಏನ್ ಕೊಡ್ತೀರಾ ಇಲ್ಲಿ ಜೋಳಕ್ಕೆ? ಏನು ಕೊಡಲ್ಲ. ನಾವು ಸತ್ತು ಸುಣ್ಣ ಆಗ್ಬೇಕು. ಈಗ ಜೋಳ ಹಾಕೋದ್ರಿಂದ ಹಿಡಿದು ಮುರಿಯೋ ತನಕ ಸತ್ತು ಸುಣ್ಣ ಆಗ್ಬೇಕು ಹೊಲದಲ್ಲಿ.
ಒಂದ್ ಎಕರೆ ಮೂವತ್ತರಿಂದ ನಲ್ವತ್ ಸಾವಿರ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಯಾರು ಕೊಡೋರು ಇವಾಗ? ಏನ್ ನಾವು ಸಾಯ್ಬೇಕು ಅಂತ ಇದೆಯಾ, ಇಲ್ಲ ಬದುಕ್ಬೇಕು ಅಂತ ಇದ್ರೆ, ಇಲ್ಲ ನಮಗೆ ಇಸ ತಂದು ಕೊಟ್ಬಿಡಿ.
ಹಾ,
ಇಲ್ಲ ಅಂದ್ರೆ
ಮಾತಾಡಿದ್ರೆ ತುಣಿದ್ರೆ ಹದಿನೈದು ಲಕ್ಷ ಕೊಡ್ತೀನಿ ಅಂತೀರ. ಎರಡು ವರ್ಷ ನಮಗೆ ಬಿಡಿ, ನಿಮಗೆ ಇಪ್ಪತ್ತು ಲಕ್ಷ ನಾವೇ ಕೊಡ್ತೀವಿ. ಇಲ್ಲ ಅಂದ್ರೆ ತಂದು ಕರೆಕ್ಟ್ ಆಗಿ ಓಡಿಸಿದ್ರೆ ಓಡಿಸಿ, ಈ ತರ ಎಲ್ಲ ಮಾಡ್ಬೇಡಿ.
ಅದೇನ್ ಮಾಡ್ಬೇಕು ನಾವ್ ಮಾಡ್ಕೋತೀವಿ.
ಬನ್ನಿ ಇಲ್ಲಿ ನೋಡಿ, ಏನ್ ಚಿಗುರು ಬರೋದ ಮತ್ತೆ ಬೆಳೆ ಇಲ್ಲಿ?
ಈಗ ಶಾಸಕ್ರೆ ಇಲ್ಲಿ ನೋಡಿ, ಶಾಸಕ್ರೆ ನಾನ್ ಹೇಳ್ತಾ ಇದೀನಿ ಕೇಳಿ, ಇಲ್ಲ ನೀವು ವಿಷ ತಂದು ಕೊಡಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಡಿ, ಎರಡರಲ್ಲೊಂದ್ ಮಾಡಿ,
ಇಲ್ಲ ಆನೆ ಓಡಿಸಿ. ನೀವು ರಾಜೀನಾಮೆ ಕೊಡಲ್ಲ ಅಂದ್ರೆ ಆನೆ ಓಡಿಸಿ.
ಮೂರಲ್ಲೊಂದ್ ಮಾಡ್ಬಿಡಿ. ನಿಮ್ಗೇನು ಆಗ್ತಾ ಇಲ್ವಾ? ಸುಮ್ಮನೆ ಅಲ್ಲಿ ಕುತ್ಕೊಬಿಡಿ ಆಯ್ತಾ ದೇವ್ರಂಗೆ.
ಇಲ್ಲ ಅಂದ್ರೆ ಅವ್ರೇನು ಅವ್ರೇನ್ ಜವಾಬ್ದಾರಿ ತಗೊಂತಿಲ್ಲ ಅಂತ ಬರ್ದಿಟ್ಬಿಟ್ಟು ನಾವೇನಾರು ತಗೊಬಿಡ್ತೀವಿ ಅತ್ಲೆಗೆ.
ಹಾ,
ಬೇಲೂರಲ್ಲಿ ಚೆನ್ನಕೇಶವ ಸ್ವಾಮಿ ಕೂತಿತ್ತಲ್ಲ, ಹಂಗ್ ಕೂತ್ಕೊಬಿಡಿ ಆರಾಮಾಗಿ.
ಹಾ,
ನೀವು ಮಾಡ್ತಾರದ್ ಅದೇ ನಮಗ್ ಗೊತ್ತು. ಇಲ್ಲಿ ಬಂದ್ ರೈತರು ರೈತರ ಬಗ್ಗೆ ಏನು ಮಾತಾಡ್ತಿಲ್ಲ ನೀವು ಶಾಸಕರಾಗಿ. ಕೂತ್ಕೊಬಿಡಿ ಆರಾಮಾಗಿ. ನಿಮ್ ಕೈಲಿ ಏನಾಗ್ಲಿಲ್ಲ ಅಂದ್ರೆ ಸುಮ್ನೆ ರಾಜೀನಾಮೆ ಕೊಟ್ಟು ಹೋಗ್ಬಿಡಿ.
ಮಾತಾಡ್ರೆ ಆನ್ ತುಣಿದ್ರೆ ಹದಿನೈದು ಲಕ್ಷ, ಒಬ್ಬ ಮನುಷ್ಯ ಬದುಕಿದ್ದು ಬೆಳೆದ್ರೆ ಹದಿನೈದು ಲಕ್ಷ ದುಡಿಯೋದಲ್ಲಿ ಎಷ್ಟು ದಿವಸ ಇರುತ್ತೆ?
ಹಾ,
ಮಾತಾಡ್ರೆ ಹದಿನೈದು ಲಕ್ಷ ಪರಿಹಾರ ಕೊಡ್ತೀವಿ ಅಂತಾರೆ. ನಿಮ್ ಹದಿನೈದು ಲಕ್ಷ ಇಸ್ಕೊಳಕ್ ನಾವ್ ಇಷ್ಟೆಲ್ಲ ಗೋಳಾಡ್ಬೇಕಾ?
ನಂದೇ ಹೋಯ್ತೈತ್ ವರ್ಷ ವರ್ಷ ಎರಡ್ ಮೂರ್ ಲಕ್ಷ ಎರಡ್ ಮೂರ್ ಲಕ್ಷ ಹಂಗೆ ಜೋಳ ಹಾಕಿ ಹಾಕಿ ಹಾಕಿ.
ಈಗ ಮೂರ್ ವರ್ಷದಿಂದ ಎಷ್ಟು ಲಾಸ ಇರ್ಬೋದು? ಈಗ ಎರಡನೇ ವರ್ಷದಲ್ಲಿ ನಾಲ್ಕು ಎಕರೆ ಜೋಳ ಇವಂದೆಯ.
ಇಲ್ಲ ಅಂದ್ರೆ
ಈಗ ಹೋಗಿ ಅಡಿಕೆ ನೋಡಕ್ಕೆ ಅಡಿಕೆನೂ ಮುರಿದಾಕಿದಾವೆ.
ಗಡಿಪಾರ್ ಮಾಡ್ಬಿಡಿ ಅತ್ತಾಗೆ. ಏನ್ ಬೆಳೆ ಮಾಡೋದು ನಾವು ರೈತರಲ್ಲಿ?
ಎಷ್ಟು ಎಕರೆ ಜೋಳ ಹಾಕಿದ್ರಿ?
ಸರ್ ನಾವು ಇಲ್ಲಿ ಹತ್ತು ಎಕರೆ ಜೋಳ ಹಾಕಿದೀವಿ ಸರ್.
ಕರೆಕ್ಟ್ ಒಂದೇ ಪ್ಲಾಟ್ ಕಣ, ಹತ್ತು ಎಕರೆ ಜೋಳ
ಹತ್ತು
ಒಂದೇ ಪ್ಲಾಟ್
ಇದು.
ಎಕರೆಲಿ ಆರ್ ಎಕರೆ ಮುಗಿಸಿ ಆಯ್ತು, ಎರಡು
ಹತ್ತು ಎಕರೆ
ಆರ್ ಎಕರೆ ಮುಗ್ಸಿ ಆಯ್ತು.
ದಿವ್ಸ ಮೂರ್ ದಿವ್ಸಕ್ಕೆ. ಇನ್ ನಾಲ್ಕು ಎಕರೆ ಇದೆ.
ಇವತ್ತು ನಾಳೆ ಬಂದ್ರೆ ನಾಲ್ಕು ಎಕರೆ ಖಾಲಿ.
ಇದೇ ತರ ಆಗಿರೋದೆಲ್ಲ ಫುಲ್ಲು ನಲ್ಸಮ್ಮ ಮಾಡಿದಾವೆ
ನೆಲ ಸಮ ಮಾಡಾಕಿದಾವೆ.
ನೋಡಿ. ಕಣ್ಣಿದ್ರೆ ನೋಡಿ,
ಎಂಟು ಗಂಟೆಗೆ ಬರ್ತಾರೆ, ಆನ್ ಬರ್ತಿದಾವೆ, ದಾಟ್ಬೇಡಿ ರೋಡಲ್ಲೆಲ್ಲ ಅಡ್ಡ ಕೇಳಿ ಅಂದ್ರು.
ರೋಡಲ್ಲಿ ಹೋಗ್ತಾರೆ, ಒಳಗೆ ಮಂಕೇಳಿ ಬೆಚ್ಚಗೆ ಅಂತ ಹೇಳಿ ಹೋಗ್ತಾರೆ.
ನಾವೇನ್ ಮಾಡೋದಿಲ್ಲಿ?
ಇಲ್ಲಿ ಬಂಡವಾಳ ಹಾಕೊಂಡು ನಮಗೆ ರಾತ್ರಿ ಎಲ್ಲ ನಿದ್ದೆ ಬರಕ್ಲ, ಸಾಯ್ಬೇಕಾ ಬದುಕ್ಬೇಕಾ ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಾವು ನಾವು ಪ್ರಾಣ ಹಂಗ್ ಬಿಟ್ಬಿಟ್ಟು ಇವೆಲ್ಲ ಕಟ್ಟಕ್ ಬರೋದು, ಇದ ಇದನ್ನಾರ ಕಟ್ಟೋದ್ ಬರ್ಲ ಬರ್ದಲ್ಲ ಇರ್ಲಪ್ಪ ದೇವ್ರೇ ಅಂತ. ಇವ್ ನೋಡಿ ಇವನು ಮೂರ್ಖ ಇದಾವ್ ಬಂದು ಹಿಂಗ್ ಮಾಡ್ಬಿಟ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ರೈತರು? ವಿಷನೇ ಕುಡಿಬೇಕು ಬಿಡಿ. ಯಾವ್ದಾಕ್ರೆ ನೀವ್ ಏನು ಯೋಚನೆ ಮಾಡ್ಬಿಡಿ, ನಮಗೆ ಒಂದ್ ಬಾಟ್ಲು ವಿಷ ತಂದು ಕೊಟ್ಬಿಡಿ. ಇಲ್ಲ ನೀವು ತಂದ್ಕೊಡಕ್ಕಲ್ಲ ಅಂತ ಹೇಳ್ಬಿಡಿ, ನಾವೇ ಬೇಕಾ ತಗೊಬಿಡ್ತೀವಿ ಬೇಕಾದ್ರೆ ಇಲ್ಲಿ. ಏನ್ ಮಾಡೋದ್ ನಾವು ರೈತರು? ಹಾ, ಹತ್ತು ಎಕರೆ ಹತ್ತು ಎಕರೆ ಜೋಳ
ನಾವೇನಾರ ಆನೆ ಹೊಡೆದ್ರೆ ಇದ್ ಮಾಡಿದ್ರೆ ಪರಿಹಾರ ನಮಗೆ ಕೊಡ್ತೀರಾ ನೀವು? ಆನೆ ಸಾಯಿಸ್ತಾರ ನಾವ್ ನಾವೇ ಮತ್ತೆ ಈಗ ನಮಗೆ ಇದಕ್ಕೆ ಯಾರು ಪರಿಹಾರ ಕೊಡೋರು?
ಬರೀ ಆನೆ ಆನೆ ಮನುಷ್ಯದ ಹತ್ರ ಹದಿನೈದು ಲಕ್ಷ ಕೊಡಕತ್ತೆ. ನಾವ್ ಇಲ್ಲಿ ರೈತರು ಬೆಳೆ ಹಾಕಿರ್ತೀವಲ್ಲ, ಯಾರು ಬರ್ಬೇಡಿ ಮನೇಲಿರಿ ನೀವು ಅಂತ ಹೇಳ್ಬಿಟ್ಟು ನಮಗ್ ಪರಿಹಾರ ಕೊಡಿ, ಅದೇ ದುಡ್ಡ.
ಕಾಫಿ ಬೆಳೆಗಾರರು ಅವರಿಗೆಲ್ಲ ಪರಿಹಾರ ಕೊಡಕ್ಕೆ ಆಗುತ್ತೆ ನಿಮಗೆ, ನಮಗಾಗಲ್ಲ ಅಲ್ವಾ?
ನಾವು ರೈತರಲ್ವಾ?
ಬರೀ ಕಾಫಿ ಎಸ್ಟೇಟ್ ಹೇಳ್ತಾರೆ.
ನಾವ್ ರೈತರು ವರ್ಷದ ವರ್ಷದ ಕೂಡ ನೆನ್ಕೊಂಡು ವರ್ಷ ಎಲ್ಲ ಕಾಯ್ತಾ ಇರ್ತೀವಿ ನಾವು. ಇದು ಬರುತ್ತೆ, ಇದು ಬರುತ್ತೆ, ಇದು ಬರುತ್ತೆ ಅಂತ ವರ್ಷ ಎಲ್ಲ ಕಾಯ್ತಾ ಇರ್ತೀವಿ. ನೀವ್ ಹಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ನಾವ್ ಏನ್ ಮಾಡೋದಿಲ್ಲಿ? ಯಾರು ಯಾರು ಎಲ್ಲಿ ಇಲ್ಲಿ ಇಲ್ಲಿವರೆಗೂ ಯಾರು ಬಂದಿಲ್ಲ ಇಲ್ಲಿ ಹೊಲ್ತಕ್ಕೆ. ಹೊಲ್ತಕ್ ಬರೋ ಇಲ್ಲ, ಆನೆ ತಕ್ಕೆ ಬರಲ್ಲ ಫಾರೆಸ್ಟ್ ಆಫೀಸರ್ಸ್.
ನಾವೇ ಫೋನ್ ಮಾಡ್ಬೇಕು ಬೆಳಿಗ್ಗೆ ಇಂತ ಇದಾವೆ ಬನ್ನಿ ಆನೆ ಅಂತವ.
ಬೆಳಿಗ್ಗೆ ನಾವೇ ಓಡಿಸ್ ಬಂದಿದೀವಿ, ಇಪ್ಪತ್ತಾನೆ ನಾವೇ ಓಡಿಸ್ ಬಂದಿದೀವಿ.
ಅವಾಗ ಬರ್ತಾರಲ್ಲ ಪಟಾಕಿ ಇಟ್ಕೊಂಡ್ ಪಾಪ ಆ ಹುಡ್ಲು ಏನ್ ಮಾಡ್ತಾವ ಬರ್ತವೆ. ಅವರು ಅವ್ರೇನ್ ಬಂದಿರ್ತಾರೆ, ಅವರು ಹೊಟ್ಟೆ ಪಡಿ ಬಂದಿರ್ತಾರೆ. ಇವ್ರು ಫಾರೆಸ್ಟ್ ಆಫೀಸರ್ ಎಲ್ಲ ಹೋಗಿ ಬೆಚ್ಚಗ್ ಮಂಗಿರ್ತಾರೆ ಮನೇಲಿ ಕುಡ್ಕೊಂಡು ಆರಾಮಾಗಿ. ನಾವಿಲ್ಲಿ ಏಳು ಗಂಟೆ ಎಂಟು ಗಂಟೆ ರಾತ್ರಿಲೆಲ್ಲ ಬಂದು ಮೈ ಕಟ್ಟೋದಿಲ್ಲಿ.
ಆಗಲ ಮಾತ್ರ ಬಂದು ಕುತ್ಕೊಂತಾರೆ ಜೀಪ್ ಒಳಗೆ ನಾವ್ ಇದೀವಿ ಅಂತೇಳಿ. ರಾತ್ರಿ ಆರು ಗಂಟೆ, ಸಾಯಂಕಾಲ ಆರು ಗಂಟೆ ಆದ್ಮೇಲೆ ಹುಡುಗರು ಇರ್ತವೆ, ನಾಲ್ಕೈದು ಹುಡುಗರು ಜೀಪಲ್ಲಿ.
ಆ ಆ ಹುಡುಗರು ಆಡೋದು ಪಾಪ ಒಡಸ್ಕಾ ಹೋಯ್ತಾವ ಅವು.
ಅವ್ರು ಏನ್ ಮಾಡ್ತಾರೆ?
ಅಣ್ಣ ಏನ್ ಮಾಡಲ್ಲ ಅಣ್ಣ ಅವುವೆ.
ನೀವು ಅವ್ರನ್ನ ಕೇಳಿ ಕೇಳಿ ಅವ್ರನ್ನ ಕೇಳಿ ಕೇಳಿ ಅಂತಾರೆ, ಯಾರನ್ನ ಕೇಳೋದು?
ಇಲ್ಲೆಲ್ಲ ಹಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಏನ್ ರೈತರ ಪರಿಸ್ಥಿತಿ? ಇದಕ್ಕೆ ಶಾಶ್ವತ ಪರಿಹಾರ ಕೊಡ್ತೀರೋ ಇಲ್ವೋ ಹೇಳ್ಬಿಡಿ ಅತ್ತೆಗೆ. ಇಲ್ಲ ನಾವ ಇಲ್ಲ ಅಂದ್ರೆ ಇದು ಗಡಿಪಾರ್ ಮಾಡ್ಬಿಡಿ ಅತ್ತೆಗೆ. ಆನೆನೆಲ್ಲ ಇಲ್ಲಿ ಕೂಡ್ಬಿಟ್ಟು ನಮ್ಮನ್ನೇ ಗಡಿಪಾರ್ ಮಾಡ್ಬಿಡಿ ಅತ್ತೆಗೆ ಊರಿಂದವ. ರೈತ ಇದು ಆನೆಗೆ ಅಂತಾನೆ ಬಿಟ್ಟು ಹೋಗ್ಬಿಡ್ತೀವಿ ಅತ್ತೆಗೆ ನಾವು. ಮುಳುಗಡೆ ಜಮೀನ್ ಆಯ್ತಲ್ಲ ಹಂಗ್ ಮಾಡ್ಬಿಡಿ ಅತ್ತೆಗೆ, ಇನ್ನು ಆನೆಗಳಿಗೆ ಅಂತಾನೆ ಮಾಡ್ಬಿಡಿ ಅತ್ತೆಗೆ.